ಏ ಅವಿ, ನಿಮ್ಮ ಅಕ್ಕದ ಮಾತಾಡ. ಹಾ ನೋಡಿಲ್ಲ ಹುಲಿ.
ಹಾ, ಇದು ಹುಲಿ.
ಹುಲಿ.
ಏ ಅಕ್ಕ, ಬೆಂಕಿ ಅಕ್ಕ, ನೀ ಬೆಂಕಿ.
ಯಾವ ಏನಿದೆ?
ಹುಲಿ.
ಬೆಂಕಿ ಬೆಂಕಿ.
ಬೆಂಕಿ ಅಸ್ ನೀರು ಸುರುತ್ ನ್ಯಾಳ.
ಅವಿ.
ಮೈಕ್ ಇಸ್ಕೋರ್ ಬೇ ಅಲ್ಲಿ
ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೊಂಡು.
ಅಣ್ಣ, ಈ ಬೆಂಕಿಗೆ ಬ್ಯಾರೆ ನಳದ ನೀರ್ ನಡೆಯಂಗಿಲ್ಲ.
ಓ. ಹಾ.
ನಿನ್ನ ನಳದ
ನೀ ಮತ್ ನಾಳೆಗೆ ಏನೋ ಮಾಡೋ ಅದೇ ನೀ.
ನಿನ್ನ ನಳದ ನೀರೇ ನಡೀತಾವ.
ನಮ್ಮ ಅಕ್ಕ ಆಪಲ್ ತಿಂತಾಳ.
ಅವಿ, ಇದು
ನಿಮ್ಮ ಅಕ್ಕ ಆಪಲ್ ತಿತ್ತಾಳು.
ಆಪಲ್ ತಿಂತಾಳ.
ಏ ವೀರು, ನಾಳೆಗೆ ಒಂದೆರಡು ಕೆಜಿ ಜಮಖಂಡಿ ಆಪಲ್ ತುಂಬಾ ಪೈಕಿ.
ಹಿಂದ ಬಾ, ಹಿಂದ ಬಾ. ಯಾಕ ಜಮಖಂಡಿ?
ಅವನು ಚಲೋ ಅದಾವ ಆಪಲ್ ಜಮಖಂಡ್ಯಾಗ.
ದೊಡ್ಡದವ ಇಲ್ಲ, ದೊಡ್ಡ.
ಬಂತಡಿ ಅವನು. ಏ ಬಾ ಅಪ್ಪಾಜಿ, ಇಲ್ಲ ಐತ್ ಬಾ, ಮೈಕ್ ಐತ್ ಬಾ.
ದೊಡ್ಡದವ ಇಲ್ಲ.
ಇವತ್ತು ಬಾಳ ಮಂದಿ ಕುಡಿವ್ ನಿನ್ನ ಇವತ್ತ.
ನಾ ದಿನಕ್ಕ ಟೆನ್ಷನ್ ತಗೋಬೇಡ ನೀ.
ಅಣ್ಣ, ಏನ್?
ಆಪಲ್ ಬೇಡಣ್ಣ.
ಹಾ.
ಅಲ್ಲಿಂತ್ರ ಎರಡು ಕರಿ ಗುಲಾಬ್ ಜಾಮೂನ್ ತೊಗೊಂಬಂದೇನಿ.
ನಾ ತಿನ್ನಲ್ಲ ಅವು.
ನಿಮ್ ಇರ್ತಾರ ಅಣ್ಣ, ನೀನ ಅಣ್ಣ, ಮೊದಲ್ ನೀ ಕುಂದ್ರು ಅಣ್ಣ.
ಸ್ಪೆಷಲ್ ಅದಾವು.
ಅಣ್ಣ, ನಿನ್ನ ಬ್ರ್ಯಾಂಡ್ರ ಯಾವ್ದಪ್ಪ? ಒಟ್ಟ ಡೌನ್ ಆಗೋಲ್ಲ. ನಾನು ನೋಡಾತ್ತೀನಿ ನೋಡಾತ್ತೀನಿ. ಓಕೆ, ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯದ್ಭುತವಾಗಿ ಸೌಂಡ್ ಹಾಕಿರುವಂತಹ ಆತ್ಮೀಯರು, ನನ್ನ ಆತ್ಮೀಯ ಸಹೋದರರು ನಮ್ಮ ಬಸವ ಸೌಂಡ್ಸ್ ಆಲ್ಮೇಲ್ ಅವರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳು, ಧನ್ಯವಾದಗಳನ್ನು ತಿಳಿಸುತ್ತಾ, ಅದೇ ರೀತಿ ಅಣ್ಣ ನೀವು ಒಂಚೂರು ಕೆಳಗೆ ಕೂತ್ ಬಿಡ್ರಿ, ಇಲ್ಲಿ ಇದ್ದಾರೆ ದಯವಿಟ್ಟು. ಅಲ್ಲಿ ಜೋರ ಚಪ್ಪಾಳೆ ಆಧಾರ್ ಕಾರ್ಡ್ ಮಂದಿ. ಓಹೋ ಪಲ್ವಿ, ನಿಮ್ಮ ಮಂದಿ ಎಷ್ಟು ರೂಪಾಯಿ ಐತೆ ಇಲ್ಲಿ? ಬಾ ಬಾ ಇಲ್ಲಿ ಬಾ ಇಲ್ಲಿ, 2 ನಿಮಿಷ ಬಾ ಇಲ್ಲಿ, ಪಟ್ನ ಓಡಿ ಬಾ, ಲಘು ಬಾ ಮ್ಯಾಲ. ಏ ನಿನ್ನ ಅವನು ತುಂಬಿದ ಬ್ಯಾರಲ್ ಉಳಿಸ್ದಾಗದಿತ್ತ. ಮಾಲಕ್ ಬಾ. ಹ್ಞೂ, ಮೊದಲ ಅಶೋಕ್ ಲೇಡ್ಲ ಲಾರಿ ಆಗ್ಯಾಳ. ಓ.
ಅಲ್ಲ.
ಹಾ.
ನೋಡಲ್ಲ, ನಮ್ಮ ಹೆಣ್ಮಕ್ಳು ನೋಡು, ಒಂದ್ ಚೂರ ಬಾಯಿ ಮಾಡ್ತಾರ. ಅಲ್ಲ, ನಿಮ್ಮ ಹುಡುಗರಿಗೆ ಹೇಳಕ್ಕಾಗತ್ತಿಲ್ಲ.
ನೀವು ಒಟ್ಟ ಬಾಯ್ ಮಾಡೋಲ್ಲ ನೀವು. ಸುಮ್ಮ ಇದ್ದ ಸೈಲೆಂಟ್ ಇದ್ದ ಸೈಲೆಂಟ್ ಕಿಲ್ಲರ್ ಅಂತ ಕರಿತೀವಿ ನಾವು.
ಬಾಯಿಲೆ ಬಸ್ನ್ಯಾಗ ಒಂದ್ ಚೂರ.
ನಿಮ್ಮ ಮಂದಿಗೂ ನೀ ಚಪ್ಪಾಳೆ ಹೊಡ್ಸು, ನಮ್ಮ ಹುಲಿಗಳಿಗೂ ನಾ ಚಪ್ಪಾಳೆ ಹೊಡಸ್ತೀನಿ.
ನೋಡುವ.
ಹಾ.
ಕರೆಕ್ಟಾಗಿ ಜೋರಾಗಿ ಚಪ್ಪಳ ಕ್ಯಾಕಿ ಹೊಡಿಬೇಕು.
ಏನು?
1 2 3 ಸ್ಟಾರ್ಟ್. ಹಾ, ಇದು ಹೆಣ್ಮಕ್ಳು power.
ಏ ಅವಿ, ಏ, ಮ್ಯಾಲ್ ಕೊಡಿ ನೀ.
ಯಾಕ? ನಾಳೆ ಎಕ್ಸಾಮ್ ಎಕ್ಸಾಮ್ ಬರೆದು ಬಂದಾಳ ನಮ್ಮ ತಂಗಿ.
ಉಸಲ ಬಿಡುವಳಕ್ಕೆ. ಈಗ ನಮ್ಮದು ಕೇಳ ಹೆಂಗಿರ್ತ. ಬಿಜಾಪುರ ಜಿಲ್ಲೆ ಹುಡುಗರ ಗತ್ತ ಇಡೀ ಕರ್ನಾಟಕಕ್ಕ ಗೊತ್ತ.
ನೋಡಲ್ಲ, ಹಾ, ಓಕೆ. ಈ ಕ್ಯಾಕಿ ಹೊಡಿಬೇಕಾದ್ರ ಅದಕ್ಕೆ ಅಡಿಗೆ ನಾವು ಮಾಡೇಕಿ.
ನೀ ಅಡಿಗೆ ಮಾಡ್ಬೇಕಾರ ನಾವು ದುಡ್ಡು ತಂದು ಹಾಕ್ತಿರ್ತೇವ ಬುಬ್ಣಿ. ಇಲ್ಲ, ನೀ ಏನ್ ಮಾಡಿ?
ಮಮ್ಮಿ ನೋಡಲ್ಲ, ನೋಡಲ್ಲಿ ಹುಡುಗಿನ ಎತ್ಕೊಂಡು ಹೆಂಗ್ ಕುಂತಾಳ. ನೋಡಲ್ಲಿ ಹುಡುಗಿನ ಎತ್ಕೊಂಡ್ ಕುಂತಾಳ ನೋಡ. ನೋಡಲ್ಲಿ ನಮ್ಮವ್ವ.
ಆಕೆ ಏನಾಗ್ಬೇಕು? ನಾ ಏನಾಗ್ಬೇಕು?
ಅಳಿಯ.
ಆಕೆ ಏನಾಗ್ಬೇಕು?
ಮಮ್ಮಿ.
ನಾ
ಅಳೆಯ ನನಗ್ ಮಾಮ. ಹಾ.
ಆಕೆ ಏನಾಗ್ಬೇಕು?
ಹಾ, ಮಮ್ಮಿ.
ನಾ ಏನಾಗ್ಬೇಕು?
ಡ್ಯಾಡಿ. ಏಯ್! ಬೇಡವ.
ಆದ್ರ ನೀ ಬೆಂಕಿ ಅವ, ಈ ಮಗಳನ್ನ ಯಾವ ದೇವ್ರಿಗೆ ಒಪ್ಪಂತಿದ್ದ ಹಾಡ್ದೆ ತಾಯಿ?
ಈ ಕೈ ಏನ್ ಕಡಿಮೆ ಮಾಡ್ಯಾಳ?
ಅಲ್ಲಿ ನಿನಗೇನು ಕಡಿಮೆ ಆಗತ್ತೆ? ಅಯ್ಯೋ ನೋನು ಬೋದ ಗುಂಬಳಗಾಯಿ.
ಮಮ್ಮಿ, ಅಳೆಯ ನೋಡು.
ಮಮ್ಮಿ, ನೀನ್ ಸಾಬೂನ್ ಸ್ಲೋನ ಎಲ್ಲದ ನಿಮ್ಮ ಮಮ್ಮಿ?
ಆ, ನೋಡು.
ಮೇ ಬಿ ನನಗನ್ಸುತ್ತವಿ ನೀ ಚಂದ ಅಲ್ಲಿ ದುಂಡಗಾಲಿ ಅಂತ ಹೇಳಿ ನಿಮ್ಮ ಮಮ್ಮಿ ನಿನಗೆ ದಿನ ಹಾಲಲ್ಲಿ ಹೇಲಾಕಿ ಕುಡಿಸಾಳ.
ಆ ಹಾಲ್ನ ಕುಡಿಲ್ವ, ನಿಮ್ಮ ಹುಡುಗರು ನಿಷೇಧ ಕುಡಿತಾವು.
ನಮ್ಮ ಅಕ್ಕ ಆಪಲ್ ತಿಂತಾಳ.
ಅವಿ ಇದು.
ನಿಮ್ಮ ಅಕ್ಕ ಆಪಲ್ ತಿತ್ತಾಳು?
ಆಪಲ್ ತಿಂತಾಳ.
ಏ ವೀರು.
ಹಿಂದ ಬಾಯ್, ಹಿಂದ ಬಾ.
ನಾಳೆಗೆ ಒಂದೆರಡು ಕೆಜಿ ಜಮಖಂಡಿ ಆಪಲ್ ತುಂಬಾಪ ಐಕಿ.
ಯಾಕ ಜಮಖಂಡಿ?
ಅವನು ಚಲೋ ಅದಾವ ಆಪಲ್ ಜಮಖಂಡ್ಯಾಗ.
ದೊಡ್ಡದವ ಇಲ್ಲ ದೊಡ್ಡ?
ಬಂತಡಿ ಅವನು. ಏ ಬಾ ಅಪ್ಪಾಜಿ, ಇಲ್ಲ ಐತ್ ಬಾ, ಮೈಕ್ ಐತ್ ಬಾ.
ದೊಡ್ಡದವ ಇಲ್ಲ.
ಇವತ್ತು ಬಾಳ ಮಂದಿ ಕುಡಿವ್ ನಿನ್ನ ಇವತ್ತ.
ನಾ ದಿನಕ್ಕ ಟೆನ್ಷನ್ ತಗೋಬೇಡ ನೀ.
ಅಣ್ಣ, ಏನ್?
ಆಪಲ್ ಬೇಡಣ್ಣ.
ಹಾ.
ಅಲ್ಲಿಂತ್ರ ಎರಡು ಕರಿ ಗುಲಾಬ್ ಜಾಮೂನ್ ತೊಗೊಂಬಂದೇನಿ.
ನಾ ತಿನ್ನಲ್ಲ ಅವು.
ನಿಮ್
ಸ್ಪೆಷಲ್ ಅದಾವು.
ಅವಿ.
ಕುಮುಟಕಿ ಕಾ ರಾಜ ಕುಮುಟಗಿ ಏನು ಬೆಂಕಿ ಬೋರ್ಡ್ ಮಾಡಿಸಿರೋ ಅಣ್ಣ ಇವತ್ತಿಲ್ಲಿ. ಹಾಗೆ ಧನ್ಯವಾದಗಳು. ನಿಜವಾಗಿ ನಮ್ಮ ಕಮಿಟಿ ಹುಡುಗರಿಗೆ ಒಂದ್ಸರಿ ಜೋರ ಚಪ್ಪಾಳಿ ಬರ್ಲ್ರಿನ. ಈ ಕಾರ್ಯಕ್ರಮ, ಈ ನಿಮ್ಮೂರ್ ಕಾರ್ಯಕ್ರಮ ಇನ್ನೂ ಗಣೇಶನ ಹಬ್ಬ 6 ತಿಂಗಳಿತ್ರಿ. 6 ತಿಂಗಳು, ಮಿನಿಮಮ್ 7 ತಿಂಗಳಿತ್ತು, ಇನ್ನೂ ದೂರ ಇತ್ತ. ಅವಾಗನ ಈ ಕಾರ್ಯಕ್ರಮಕ್ಕೂ ಬುಕ್ ಮಾಡಿದ್ರೆ, ಯಾಕಪ್ಪ ಅವಾಗ ಮಾಡ್ರಿ ಅಂದ್ರೆ, ಇಲ್ಲಣ್ಣ ನೀ ಬುಕ್ ಮಾಡ್ಕೊಂಡ್ಬಿಡು, ಅದು ಯಾವಾಗಾರ ಮಾಡೋಣ ಅಂತ. ನಿಜವಾಗಿ 6 ತಿಂಗಳಿಂದ 7 ತಿಂಗಳ ಅಣ್ಣ ಈ ಕಾರ್ಯಕ್ರಮ ಬುಕ್ ಮಾಡಿದ್ರೆ.
ಹೌದು.
ನಿಜವಾಗಿ ನಮ್ಮ ಕಮಿಟಿ ಹುಡುಗರಿಗೆ ಎಲ್ರಿಗೂ ನಾನು ಹೃದಯಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳನ್ನು ಸಲ್ಲಿಸ್ತೀನಿ ಅಣ್ಣ.
ಅಣ್ಣ ಬುಕ್ ಮಾಡಿ 6 ತಿಂಗಳಾಯ್ತು. ಅಣ್ಣ ನನಗ್ ಬುಕ್ ಮಾಡಿ 3 ತಿಂಗಳಾಯ್ತು.
ಅವಿ ನಾನು
ಈಕಿನ ಬುಕ್ ಮಾಡಿ, ನಾ ಬುಕ್ ಮಾಡಿಲ್ಲ, ಅವ ಮಾಡ್ಯಾನ.
ಇಲ್ಲ, ಯಾವಾಗಿದ್ರು ನಿನ್ನ ಪಿಸೆ ಅದ, ನಂದಲ್ಲ. ಪರರ ವಸ್ತು ಪಾಷಾಣಕ್ಕೆ ಸಮಾನ.
ಏನು ಅಣ್ಣ, ಬರೇ ಬರೇ.
ಏಯ್.
ಯಾವತ್ತಿದ್ರು ಮೈಲಾರಣ್ಣ ಸೊತ್ತಿದ್ದು.
ಎಲ್ಲ ಎಲ್ಲ ಸುಳ್ಳು ಅಂತೀರಿ. ದೋಸ್ತನ್ ಲವರ್ ಯಾಕೆ ಲವ್ ಮಾಡಿ?
ದೋಸ್ತಗ ಮೋಸ ಮಾಡಿ ದೋಸ್ತರ ಲವ್ ಪ್ರೀತಿ ಮಾಡು, ನೀಚ ಬುದ್ಧಿ ಗೆಳತಿ ನನಗಿಲ್ಲ.
ಬೇಕಾದಾಗ ಮಾವ, ಬ್ಯಾಡದಾಗ ಯಾವ ಅನ್ನೋ ಬುದ್ಧಿ ದೋಸ್ತಿ ಒಳಗಿಲ್ಲ. ಕುಂತ ಕುಡುದ ಊರೂರ ತಿರುಗಿ ಬರ್ತೇವ ಗೆಳತಿ ನಮ್ಮ ದೋಸ್ತಿ.
ಇವಕ್ಕೆ ಎಷ್ಟು ರೂಪಾಯಿ?
ಅವಿ.
ಕುಡಿಯೋ.
ಅನುಗುಳ ಭೂಮಿ ಮ್ಯಾಗ ನೀವು ಆಸ್ತಿ ಮಾಡ್ತಿರಲ್ಲ ಗೊತ್ತಿಲ್ಲ, ದೋಸ್ತಿ ಮಾಡ್ರಿ ಒಟ್ಟ. ಅದು ಇಂಪಾರ್ಟೆಂಟ್. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಆಧಾರ್ ಕಾರ್ಡ್ ಮಂದಿ.
ಏ, ಬ್ಯಾಡ, ಹೊಡಿಬ್ಯಾಡ್ರಿ, ನಿಮ್ ಗಂಡ್ರ ಮೇಲೆ ಹಾಣಿ.
ಹಾ? ಅಲ್ಲ, ಮದುವೆ ಆದ ರೊಕ್ಕೆ ಮತ್ತೆ ಇವ್ರು ಎಲ್ಲಿ ಹೋಗ್ಬೇಕ? ಗಂಡ್ರ ಮ್ಯಾಗ ಆಣೆ ಅಂದ್ರೆ?
ಆ ಸಣ್ಣವ್ರು ಇದ್ದವರು ನಿಮ್ಮ ಮುಂದೆ ಗಂಡ ಕಣ್ಣಲ್ಲ, ಅವನ ಮೇಲೆ ಹಾಣಿ.
ಮದುವೆ ಆಗೋದಿಲ್ಲ ಅಯ್ಯೋ ನೀ.
ನೋಡಲ್ಲಿ, ಏಯ್, ನಮ್ಮ ಮಂದಿ ನೋಡಿ ಎಷ್ಟು ಸ್ಟ್ರಾಂಗ್. ನಾವೆಲ್ಲ ನೌಕರಿದಾರ ಮಂದಿನಾಗವ್ರು.
ಯಾರನ್ನಾರ ಆರ್ಯವ.
ಹಾ.
ಮೊದಲ ರೊಟ್ಟಿ ಮಾಡಕ್ ಕಲೀರಿ.
ಯಾಕ?
ಮಾಡ್ತೀರಿ?
ಹಾ.
ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು?
ಆ ಮೊದಲ ಆ ಹಿಟ್ಟು ಸಾಣಿಸ್ಬೇಕು. ಕೇಳಿ ನಮ್ಮ ತಂಗಿ.
ತಡಿ, ಏಯ್, ತಮ್ಮ ಇಲ್ಲಿ ಮೈಕ್. ಅಣ್ಣ, ಅವೇ ಕೈ ಮೈಕ್ ಕೊಡ್ರಿ.
ಅಲ್ಲದ ಅಲ್ಲದ ನೋಡ ಅಲ್ಲಿ ಅಲ್ಲೇ.
ಏ ಅವಿ ಒಟ್ಟ ಅಂಜುವಂಗಿಲ್ಲ.
ಏಯ್ ನೀ ಅವಿ ಅಲ್ಲೇ.
ಅಕ್ಕ ಅಕ್ಕ ಎಲ್ರು ಮಾತಾಡ್ರಿ ನೀವು ಅಷ್ಟು.
ಅಲ್ಲೇ ಅಲ್ಲೇ ಅಲ್ಲೇ
ಹಾ ನೋಡಿಲ್ಲ ನಮ್ಮ ಪಲ್ಲವಿ.
ಅಲ್ಲೇ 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 ಅಲ್ಲೇ. ಹಾ ಅವಿ ಕೈ ಕೊಡ್ರಿ.
ಹಾ ಕೆಂಪು. ಹಾ ನಮ್ಮ ಅಕ್ಕದ ಪಲ್ಲವಿ ಅಕ್ಕ ಅಂತ ಮಾತಾಡ್ರಿ.
ಏ ಅವಿ ಮಾತಾಡವಿ, ನೀ ಹೆದರಿಬೇಡ ನೀ.
ಹಾ ಹಾ
ನೀನು ಸಪೋರ್ಟಿಗೆ ನಿಮ್ಮ ಅಕ್ಕದಾಳ ಇಲ್ಲಿ.
ಹಾ ನಾ ಅದೀನಿ. ಹಾ
ರೊಟ್ಟಿ ಮಾಡ್ಕಾರ ಮೊದಲು ಏನ್ ಮಾಡ್ಬೇಕವಿ?
ಎಲ್ರು ಮಾತಾಡ್ರಿ.
ಸುಮ್ಮರ್ ಬೇ, ನಾನು ಚೂರು ಕಮ್ಮಿ ಇಡು. ರೊಟ್ಟಿ ಮಾಡೋಕಾರ ಸುಮ್ ಕುಂದ್ರಬೇಕನ?
ಬೆಂಕಿ ಹಚ್ಬೇಕ್ರಿ.
ಆ
ಆ ಬೆಂಕಿ, ಏಯ್ ನಿಮ್ಮ ಅವ್ರ ಬೆಂಕಿ ಚಚ್ಚ ಮನಿ ಯಾಡ್ಯಾಡ್ ಮಾಡಿ ಇಟ್ಟಿರಿ, ಬೆಂಕಿ ಹಚ್ತಾರಂತ. ಅವೇ SLC ಮುಗ್ದೈತೆ ನಿಂದ?
ಅವಿ ನಿಂಗೆ ತಿಳಿಲಿಕ್ರ ನನಗೆ ಕೇಳ.
ತಡೆ, ನೀವು ಸುಮ್ಮಿರ್ಲಿಲ್ಲ ಅಂದ್ರೆ ನಿನ್ನ ಹಳೆ ಲವರ್ ಮ್ಯಾಗಾನಿ ಸುಮ್ಮಿರ. ಅವೇ ನಿಂದ SLC ಆಗೈತಿ, ಮಾತಾಡ್ಬೇ ಅವೇ, ಇಟ್ಯಾಕ ನಾಚಾತೀನಿ?
ಯವ್ವ ನಮ್ಮ ತಂಗಿ. ಹಾ ಮಾತಾಡವಿ.
ಹಾ ತಡಿಯಲಿ, ಮೈಕ್ ಬಂದ್ ಮಾಡಿದ್ರಿ ಅಲ್ಲ, ಮನಿಗೆ ತೊಗೊಂಡು ಹೋದ್ರಿ ಹೊಳ್ ಕೊಡ್ರಿ ಅದನ್ನ. SLC ಯಾರು ಪಾಸ್ ಆಗಿರಿಲ್ಲ? ಎಷ್ಟಾಗೈತವಿ ನಿಂದ? ಹಾ ಎಷ್ಟಾಗೈತಪ್ಪಿ ಸೆಕೆಂಡ್ ಇಯರ್? ಹ್ಞೂ ಹೋಲಿ. SLC ಎಷ್ಟು ಮಾಡ್ಯವ? ಯಾರು ಆಗಿಲ್ಲ.
ಓಯ್ ಓಯ್ ನಮಗ್ 1 ಲಕ್ಷ ರೂಪಾಯಿ.
ನಮ್ಮ ಅಣ್ಣ ಬೆಂಕಿ. ಏ ನಮ್ಮ ಅಣ್ಣ ಬೆಂಕಿ. ಎಲ್ಲಾ ಕೆಲಸ ಬಿಟ್ಟು SLC board ನೋಡಿ ಅಲ್ಲ ನೀ ಬೆಂಕಿ ನೀ.
ಓಯ್ ನಮಗ ಏನಿಲ್ಲ, ನಮ್ಮ ತಂಗಿ 1 ಲಕ್ಷ ರೂಪಾಯಿ ಬಂದೈತಿ.
ಅಯ್ಯ ಸುಮ್ಮನೆ.
ಇಲ್ಲ, ಹುಡುಗಿಯರೆಲ್ಲ ಕೊರೋನಾದಾಗ ಪಾಸ್ ಆಗ್ಯಾರ ಅವರು.
ಎಲ್ಲೋ ಯಾರ್ಯಾರು SLC 90 May ಮಾಡ್ರಿ, PUC 90 May ಮಾಡ್ರಿ, ಎಲ್ಲರಿಗೂ ಧನ್ಯವಾದಗಳು.
ರ್ಯಾಂಕ್ ಸ್ಟೂಡೆಂಟ್.
ನಮ್ಮ 35 ಮಾರ್ಕಸ್ ತೊಗೊಂಡಾರ ಹುಲಿಗಳು, ಒಟ್ಟ ಹೆದರ್ಬೇಡ್ರಣ. ಯಾವತ್ತಿದ್ರು ಈ 90 100 ಮಾಡಿದ್ರೆ ನಾಳೆ 30. ಹಾ ಮಾತಾಡ್ರಿ, ಹಲೋ ಅನ್ಬೇಡ್ರಿ.
ಹಾ ಏ ಅವಿ ನಿಮ್ಮ ಅಕ್ಕದ ಮಾತಾಡ. ಹಾ ನೋಡಿಲ್ಲ ಹುಲಿ
ಹಾ ಇದು ಹುಲಿ.
ಹುಲಿ
ಏ ಅಕ್ಕ ಬೆಂಕಿ ಅಕ್ಕ, ನೀ ಬೆಂಕಿ
ಯಾವ ಏನಿದೆ
ಹುಲಿ.
ಬೆಂಕಿ ಬೆಂಕಿ.
ಬೆಂಕಿ? ಅಷ್ಟ್ ನೀರು ಸುರುತ್ ನ್ಯಾಳ.
ಅವಿ ನೀ ಹಗ್ಗ ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೊಂಡು.
ಮೈಕ್ ಇಸ್ಕೋರಿ ಬೇ, ಅಲ್ಲೇ ಬೆಳ.
ಅಣ್ಣ, ಈ ಬೆಂಕಿಗೆ ಬ್ಯಾರೆ ನಳದ ನೀರ್ ನಡೆಯಂಗಿಲ್ಲ, ನಿನ್ನ ನಳದೇ
ಓ ಹಾ ಏ ನೀ ಮತ್ ನಾಳೆಗೆ ಏನೋ ಮಾಡೋ ಅದೇ ನೀ. Okay thank you.
ನಿನ್ನ ನಳದ ನೀರೇ ನಡೀತಾವು.
ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ದಯವಿಟ್ಟು ತಾಯಂದಿರಲ್ಲಿ ಒಂದು ಮನವಿ, ಹೆಣ್ಮಕ್ಳನ್ನ ಲಘು ಲಗ್ನ ಮಾಡಿಕೊಡುವಂತ ಒಂದು ವ್ಯವಸ್ಥೆ ನಮ್ಮ ಹಳ್ಳಿ ಒಳಗ. ದಯವಿಟ್ಟು ಬಾಲ್ಯ ವಿವಾಹ ಬಿಡ್ರಿ. ಎಲ್ಲ ತಾಯಂದಿರಿಗೂ ಆ ಮುದ್ದು ಮುದ್ದು ಹೆಣ್ಮಕ್ಳಿಗೆ ಶಾಲೆಯನ್ನು ಕಲಿಸ್ರಿ, ಅವ್ರಿಗೂ ಎಜುಕೇಶನ್ ಕೊಡ್ರಿ. ಕೋಟಿ ವಿದ್ಯೆಗಿಂತ ಭೂಮಿ ಮ್ಯಾಗ ಮೇಟಿ ವಿದ್ಯೆ ಮೇಲೆ ಐತ್ ದೋಸ್ತ. ಕಲ್ತರಿಗೆಲ್ಲ ನೌಕರಿ ಸಿಗುತ್ತಾ ಇಲ್ಲ ಗೊತ್ತಿಲ್ಲ. ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ. ಎಲ್ಲರೂ ದುಡುತ್ತಿನ ಜೀವನ ಮಾಡೋಣ. ಓಕೆ thank you. ಈಗ ಒಂದು ಅದ್ಭುತವಾದ ಹಾಸ್ಯದ ಸ್ಕಿಟ್ಟು ನಮ್ಮ ಮಂಜು ಮತ್ತು ಅವರ ಕಲಾ ತಂಡದಿಂದ.
ಹಾ ಗಚ್.
ನಮ್ಮ ಹಿಂದೂ ಹುಲಿ ಫೈರ್ ಬ್ರ್ಯಾಂಡ್ ಬಸನಗೌಡ ಯತ್ನಾಳ್ ಸಾಹೇಬರ ಅಭಿಮಾನ ಸಹೋದರಿಗೆ ಧನ್ಯವಾದಗಳನ್ನು ಹೇಳ್ತಾ, ಈಗ ವೇದಿಕೆ ಮೇಲೆ ಅದ್ಭುತವಾದ ಒಂದು ಹಾಸ್ಯದ ಹೊನಲನ್ನು ತೆಗೆದುಕೊಂಡು ಬರೋಣ. ಅದಕ್ಕೂ ಪೂರ್ವದಲ್ಲಿ ಅಣ್ಣ ಮ್ಯಾಲ ಕಡ್ಯಾಡ್ನಿ, ಈ ನಮ್ಮ ಕುಮುಟ್ಗಿ ಗ್ರಾಮದ ಕುಮುಟ್ಗಿ ಕಾ ರಾಜ್ಯ ಈ ಒಂದು ಗಜಾನನೋತ್ಸವದ ಕುರಿತು ಈ ಎಲ್ಲ ನನ್ನ ಜನಸ್ತಮೂಹ ನೋಡಿದ್ರೆ ನಿಮಗೆ ಏನ್ ಅನ್ಸುತ್ತಾ? ದಯವಿಟ್ಟು ಈ ಸಭೆಯನ್ನು ಕುರಿತು ಒಂದ್ ಎರಡು ಮಾತಾಡ್ಬೇಕಂತ ನಮ್ಮ ಮಂಜು ಅವ್ರ ಹತ್ರ ಕೇಳ್ಕೋತೀವಿ ನಾವು.
ಎಷ್ಟು ಹೇಳಿ ನಾನು ಮಾತು ಮುಗಿಸ್ನ. ನಮಸ್ಕಾರ.
ಅಣ್ಣ, ಏನ್ ಹೇಳಿದ್ ಅಣ್ಣ? ಹಾ, ನೀ ಅಣ್ಣ, ನೀ ಕರ್ಕೊಂಡು ಹೋಗೋಣ, ಬರ್ಬೇಕೈತಿ ನನಗೆ.
ಇವತ್ತಿನ ಸಂದರ್ಭದಲ್ಲಿ ಅಮೆರಿಕದಲ್ಲಿ ಏನ್ ನಡೀತಾ ಇದೆ?
ಯಾವ ಮಗ್ ಗೊತ್ತ? ಮಗ್ಳೂರಾಗ ಏನ್ ನಡ್ದೈತೆ ಅನ್ನೋದಾಗ ಗೊತ್ತಿಲ್ಲ ನಮಗ.
ಮೊನ್ನೆ ಬೆಂಗಳೂರಾಗ ಏನಾತು?
ಯಾವ ಗೊತ್ತ?
ಗೊತ್ತಿಲ್ಲ ಅಂದ್ರೆ ಹೋಗ್ಬಿಡು.
ಓಕೆ, thank you. ಅದ್ಭುತವಾದ ಹಾಸ್ಯದ ಸ್ಕಿಟ್ ಅನ್ನ ವೇದಿಕೆ ಮೇಲೆ ತೆಗೆದುಕೊಂಡು ಬರೋಣ. ನಮ್ಮ ತಂಡದ ಖ್ಯಾತ ಹಾಸ್ಯ ಕಲಾವಿದರು ನಮ್ಮ ಮಂಜು ಮತ್ತು ಅವರ ಟೀಮ್ನೊಂದಿಗೆ ಒಂದು ಅದ್ಭುತವಾದ ಹಾಸ್ಯದ ಸ್ಕಿಟ್ ಇರ್ತಾ. ಅಣ್ಣ, ದಯವಿಟ್ಟು ತಮ್ಮ ಸಹಕಾರ, ಶಾಂತತೆ, ನೀವು ನಮ್ಮ ಜೊತೆ ಸ್ಪಂದನೆ ಮಾಡಿದ್ರೆ ನನ್ನ ಕಾರ್ಯಕ್ರಮ ಯಶಸ್ವಿ ಆಗುತ್ತಾ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ಅನುಗುಳ್ರೆ, ಆದಷ್ಟು ಕೂಡಾಕ್ ಪ್ರಯತ್ನ ಮಾಡ್ರಿ. ಹಿಂದೆ ತಾಯಂದ್ರೆ ದೂರ ನಿಂತು ಕಾರ್ಯಕ್ರಮ ನೋಡತ್ತಾರ, ನಮ್ಮನೆ ಹೆಣ್ಮಕ್ಳ ಬಂದ.